ಸ್ನೇಹಿತರಿಗೆಲ್ಲ ನಮಸ್ಕಾರ. ಈಗಾಗಲೇ ಹೆಚ್ಚು ಕಮ್ಮಿ ಒಂದು ತಿಂಗಳುಗಳಷ್ಟಾಯಿತು. ಡಿಸೆಂಬರ್ ತಿಂಗಳಿನ ಜೇನು ಕೆಲಸ ಅಂಥೇಳಿ ನಾನು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಹಾಗೆ ಈಗ ಡಿಸೆಂಬರ್ ಡಿಸೆಂಬರ್ ಮತ್ತು ಜನವರಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಏನೆಲ್ಲ ಆಗ್ತದೆ ಜೇನುಗೂಡಿನಲ್ಲಿ ಕೆಲಸ ಕಾರ್ಯಗಳು ಅಂತೇಳಿ, ಅವುಗಳಾಗಿ ಏನೆಲ್ಲ ಮಾಡ್ತವೆ ಅಂತ ಹೇಳುವಂಥದ್ದು ವಿಷಯ, ಹಾಗೆ ಏನು ನಾವು ಮಾಡಬೇಕು ಅಂತ ಹೇಳುವಂಥದ್ದನ್ನು ಇವತ್ತು ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಸಾಯಂಕಾಲದ ಸಮಯ, ಇಷ್ಟೊತ್ತು ಕೂಡ ಜೇನು ಕೆಲಸದಲ್ಲೇ ಇದ್ದೆ, ವಿಡಿಯೋ ಮಾಡಲಿಕ್ಕೆ ಪುರುಸೊತ್ತಾಗಲಿಲ್ಲ. ಇದೊಂದು ಕಾಲೋನಿಯನ್ನು ಈಗ ಬೇರೆ ಕಡೆಯಿಂದ ಹಿಡ್ಕೊಂಡು ಬಂದೆ ನಾನು. ಅಲ್ಲಿಯ ಆಗು ಹೋಗುಗಳನ್ನು ನೋಡಿ ಪೆಟ್ಟಿಗೆಯ ಕೆಲಸ ಮಾಡುವಾಗ ಇದನ್ನು ಹಿಡ್ಕೊಂಡು ಬರಬೇಕಾದಂತಹ ಅನಿವಾರ್ಯ ಆಯಿತು. ಇದರಲ್ಲಿ ರಾಣಿ ಮುದಿಯಾಗಿದೆ, ಅಂದರೆ ರಾಣಿ ಹಳತಾಗಿದೆ. ಸಾಧಾರಣ ಎರಡು ಮೂರು ವರ್ಷ ಹಳೆಯ ರಾಣಿ ಇರ್ಬೋದು. ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಉಂಟು ಇದರಲ್ಲಿ. ಆದ್ದರಿಂದ ಇದನ್ನು ನನಗೆ ಬಿಟ್ಟು ಬಿಡಲಿಕ್ಕೆ ಮನಸ್ಸಾಗಲಿಲ್ಲ. ರಾಣಿಯನ್ನು ಕೊಂದು ಬಿಟ್ಟು ಅದನ್ನು ತೆಗೆಯುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ, ನನಗೆ ಮನಸ್ಸಾಗಲಿಲ್ಲ. ಹಾಗೆ ತಂದು ಇಲ್ಲಿ ಇಟ್ಟೆ, ಆಗುದಿದ್ರೆ ಆಗಲಿ, ಎಂತ ಬೇಕಾದರೆ ಆಗಲಿ ಅಂತೇಳಿ. ಈಗ ಇನ್ನೊಂದು ಕಾಲೋನಿ ಉಂಟು, ಅದರಲ್ಲಿ ಏನಾಗಿದೆ ಅಂತ ಹೇಳಿದರೆ ನೋಡಿ, ಅಲ್ಲಿ ತಂದಿಟ್ಟಿದ್ದೇನೆ ಒಂದು ಬಾಕ್ಸನ್ನು. ಅದರಲ್ಲಿ ಈಗ ಜೇನುತುಪ್ಪ ಆಗಿತ್ತು, ಮೂರು ನಾಲ್ಕು ಫ್ರೇಮು ಹಳೆಯ ಫ್ರೇಮು, ಕಳೆದ ವರ್ಷದ ಸೂಪರ್ನ ಫ್ರೇಮ್ ಇತ್ತು, ಅದರಲ್ಲಿ ಜೇನುತುಪ್ಪ ಆಗಿತ್ತು. ಮೇಲಿಂದ ನೋಡುವಾಗ ಜೇನುತುಪ್ಪ ಉಂಟು, ಹಾಗೆ ಹುಳಗಳು ಕೂಡ ತುಂಬ ಉಂಟು, ಮುಚ್ಚಳದಲ್ಲಿ ಕೂಡ ಕೂತ್ಕೊಂಡುಂಟು ಫುಲ್ಲಾಗಿ. ಭಾಳ ಒಳ್ಳೆಯದಿದೆ ಕಾಲೋನಿ ಅಂತ ಹೇಳಿ ನಾವು ನೆನೆಸುವಂಥದ್ದು ಮನಸ್ಸಿನಲ್ಲಿ. ಮುಚ್ಚಳದಲ್ಲಿ ಹುಳಗಳು ಫುಲ್ ಇದ್ವು ಆಗ ನೋಡುವಾಗ. ಇದಲ್ಲ, ಇದೀಗ ನಾನು ಅಲ್ಲಿಂದ ಪಾಲ್ ಮಾಡಿ ಹಿಡ್ಕೊಂಡು ಬಂದಿದ್ದೇನೆ. ಇದೇ ಇದೇ ರೀತಿ ಮುಚ್ಚಳದಲ್ಲಿ ಫುಲ್ಲು ಇಲ್ಲಿ ಕವರಾಗಿ ಕೂತಿತ್ತು. ನಾನಾಗ ವಿಡಿಯೋ ಮಾಡಲಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೇನೆ ಅಷ್ಟೆ. ಹಾಗೆ ಬ್ರೂಡಿನಲ್ಲಿ ಕೂಡ ಇದೇ ಪ್ರಕಾರವಾಗಿ ಫುಲ್ ಎಲ್ಲ ಫ್ರೇಮ್ಗಳು ಫುಲ್ಲಾಗಿತ್ತು, ಸೂಪರು ಫುಲ್ಲಾಗಿತ್ತು. ಸೂಪರ್ನಲ್ಲಿ ಮೂರ್ನಾಲ್ಕು ಏರಿ ಜೇನುತುಪ್ಪವನ್ನು ಮಾಡಿತ್ತು. ನೋಡುವಾಗ ಒಳ್ಳೆ ಕಂಡೀಷನ್ ಆಗಿ ಜೇನು ಕುಟುಂಬವು ಚೆನ್ನಾಗಿದೆ, ಇದನ್ನು ನೋಡೋದೇ ಬೇಡ ಅಂಥೇಳಿ ಬಿಟ್ಟು ಬರುವಂತಹ ಮನಸ್ಸು ಯಾರಿಗೆ ಕೂಡ ಆಗ್ಬೋದು. ವಿಷಯ ಏನು ಅಂತ ಹೇಳಿದರೆ, ಹೀಗೆ ಮಾಡಿದಂಥ ಕುಟುಂಬವನ್ನು ನಾವು ಅಗತ್ಯವಾಗಿ ನೋಡಲೇಬೇಕು. ಕಾರಣ ಏನು ಅಂತ ಹೇಳಿದರೆ, ಅವು ಡಿವೈಡ್ ಆಗಿ ಹೋಗುವಂತಹ ಒಂದು ಸಂದರ್ಭ, ಅದು ಪಾಲಾಗಿ ಹೋಗುವಂಥ ಒಂದು ಸಂದರ್ಭ ಇರ್ತದೆ. ಹಾಗಾಗಿ ನಾನು ಕೂಡ ಇಷ್ಟು ಸಮಯ ಕೆಲಸ ಮಾಡಿದ ಕಾರಣ, ಗೊತ್ತಿದ್ದ ಕಾರಣ ಅದನ್ನು ಏನು ಮಾಡಿದೆ ಅಂತ ಹೇಳಿದರೆ, ಮೆಲ್ಲಗೆ ಎತ್ತಿಬಿಟ್ಟು ಫ್ರೇಮನ್ನು, ಇದು ಮುಚ್ಚಳವನ್ನು, ಸೂಪರನ್ನು ತೆಗೆದೆ, ಎಲ್ಲ ಮುಚ್ಚಳದ ಮೇಲೆ ಇಟ್ಟೆ, ಇಟ್ಟೆಲ್ಲ ಮಾಡಿ ಕೆಲಸ ಮಾಡಿದೆ. ಆಮೇಲೆ ಮೆಲ್ಲಗೆ ಈ ಬ್ರೂಡಿನ ಎರಿಗಳನ್ನು ಮೆಲ್ಲಗೆ ಎತ್ತಿದೆ ನೋಡಿ, ಈ ಥರ ಎತ್ತಿ ನೋಡುವಾಗ ಅದರಲ್ಲಿ ಆಟೋಮೆಟಿಕ್ಕಾಗಿ ಅವುಗಳೇ ರಾಣಿ ಸೆಲ್ಗಳನ್ನು ಮಾಡಿತ್ತು. ರಾಣಿ ಸೆಲ್ಲು ಹೇಗೆ ಮಾಡಿದೆ ಅಂತ ಹೇಳಿದರೆ, ತುಂಬ ಮಾಡಲಿಲ್ಲ, ಎರಡು ಫ್ರೇಮಿನಲ್ಲಿ ಒಂದು ಎರಡು ಮೂರು ರಾಣಿ ಸೆಲ್ಲನ್ನು ಮಾಡಿತ್ತು. ಆ ರಾಣಿ ಸೆಲ್ಲನ್ನು ನಾವೀಗ ಇಲ್ಲಿ ಕಾಣಬಹುದು ನೋಡಿ. ಒಂದು ರಾಣಿ ಸೆಲ್ಲನ್ನು ಇಲ್ಲಿ ಇಟ್ಟಿದ್ದೇನೆ ನಾನು. ಇದು ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಆಗುವಂತಹ ಆಗುವಂತಹ ಕೆಲಸ ನೋಡಿ. ಇಲ್ಲಿ ರಾಣಿ ಸೆಲ್ ನಾನು ಇಟ್ಟೆ, ಇಟ್ಟದ್ದು ಡ್ಯಾಮೇಜ್ ಆಯಿತು ನೋಡಿ. ಇದು ಅಲ್ಲಿ ಫ್ರೇಮ್ ಎಡೆಯಲ್ಲಿ ಸಿಕ್ಕಾಕೊಂಡಿತ್ತು. ತರುವಾಗ ನಾವು ಅಲ್ಲಿಂದ ಇಲ್ಲಿಗೆ ತರುವಾಗ ಡ್ಯಾಮೇಜ್ ಆಯಿತು ಅಂತ ಕಾಣ್ತದೆ. ಅದಿನ್ನೀಗ ಉಪಯೋಗಕ್ಕೆ ಬರ್ತಾ ಇಲ್ವಾ ಗೊತ್ತಿಲ್ಲ, ಸರಿ ಮಾಡಿ ಇಡ್ತೇನೆ. ಅದು ರಾಣಿ ಸೆಲ್ಲ ಆದಂಥದ್ದು. ಹೀಗೆ ಆದಂಥ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದ್ ಹೇಳಿದರೆ ಸ್ನೇಹಿತರೆ, ರಾಣಿ ಇರುವಂತಹ ಹಳೆ ರಾಣಿ ಏನುಂಟು ಈ ಕುಟುಂಬದಲ್ಲಿ, ಆ ಹಳೆ ರಾಣಿ ಹೊಸ ರಾಣಿ ಹುಟ್ಟುವುದಕ್ಕೆ ಒಂದು ಮೂರು ದಿವಸ ಮುಂಚೆ ಅಥವಾ ನಾಲ್ಕು ದಿವಸ ಮುಂಚೆ ಅರ್ಧ ಪಾಲು ಹುಳಗಳನ್ನು ತೆಗೆದುಕೊಂಡು ತಾನು ಬೇರೆ ಕುಟುಂಬವನ್ನು ಅರಸಿ ಹೋಗ್ತದೆ. ಇದು ಬಹಳ ಅಪಾಯದ್ದು ಆ ರೀತಿ ಆಗುವಂಥದ್ದು. ನಾವೇನು ನೆನೆಸ್ತೇವೆ, ಈಗ ಈಗ ಬ್ರೂಡಿಂದ ನಾವೀಗ ಒಂದೆರಡು ಫ್ರೇಮ್ಗಳನ್ನು ತೆಗೆದು ನೋಡಿದರೆ ಕೂಡ ಅದರಲ್ಲಿ ರಾಣಿ ಸೆಲ್ ಅದರಲ್ಲಿ ಇರುವುದಿಲ್ಲ ನೋಡಿ, ಮಧ್ಯದ ಫ್ರೇಮ್ಗಳಲ್ಲಿ ರಾಣಿ ಸೆಲ್ಲು ಮಾಡಿರ್ತದೆ. ಯಾವುದರಲ್ಲಿ? ಒಂದು ಎರಡು ಫ್ರೇಮ್ನಲ್ಲಿ ಮಾತ್ರ ಮಾಡಿರ್ತದೆ. ನಾವು ಎರಡು ಬ್ರೂಡಿಂದ ಎರಡು ಫ್ರೇಮ್ಗಳನ್ನು ತೆಗೆದು ನೋಡಿದರೆ ಸೈಡಿಂದ ಅಲ್ಲಿಂದ ಇಲ್ಲಿಂದ ತೆಗೆದು ನೋಡುವಾಗ ಅದರಲ್ಲಿರುವುದಿಲ್ಲ, ಮತ್ತು ಬೇರೆದರಲ್ಲಿ ಇರ್ತದೆ ರಾಣಿ ಸೆಲ್ಲು. ಆ ರೀತಿಯಲ್ಲಿ ಮಾಡಿ ಬಿಟ್ಟು ಹಳೆ ರಾಣಿಯನ್ನು ಒಂದು ಮೂರು ದಿವಸಕ್ಕೆ ಮುಂಚೆ ಅಥವಾ ನಾಲ್ಕು ದಿವಸಕ್ಕೆ ಮುಂಚೆ, ಆ ರಾಣಿ ಹೊಸ ರಾಣಿ ಹುಟ್ಟುವುದಕ್ಕೆ ಮುಂಚೆಯೇ ಪಾಲುಗಳನ್ನು ನಾವು ತಗೊಂಡು ಹೋಗ್ತವೆ. ಹಾಗೆ ಪ ಪಾಲುಗಳನ್ನು ತೆಗೆದುಕೊಂಡು ಬೇರೆ ಗೂಡಿಗೆ ಹೋಗುವಾಗ ಇದರಲ್ಲಿ ಕುಟುಂಬವು ಅರ್ಧ ವಾಸಿ ಹುಳಗಳು ನಾಶ ಆಗ್ತದೆ. ಅಂದರೆ ನಮಗೆ ಸಿಕ್ಕುವುದಿಲ್ಲ, ಅವುಗಳು ಎದ್ದು ಹೋಗ್ತದೆ. ತದನಂತರದಲ್ಲಿ ರಾಣಿ ಹೊಸ ರಾಣಿ ಒಂದು ಹುಟ್ಟಿದ ಕೂಡಲೇ ಮತ್ತೊಂದು ಪಾಲನ್ನು ತೆಗೆದುಕೊಂಡು ಹೋಗ್ತವೆ ಅವು. ಆಗ ಇದರಲ್ಲಿ ನೂರಲ್ಲಿ ಮೂವತ್ತು ಪರ್ಸೆಂಟ್ ಮಾತ್ರ ಹುಳಗಳು ಇದರಲ್ಲಿ ಇರುವಂಥದ್ದು. ಆ ರೀತಿ ಆಗ್ತದೆ. ಮತ್ತೆ ಮತ್ತೆ ಹುಟ್ಟಿದ ರಾಣಿ ನಮಗೆ ಅದು ಆಕಾಶದಲ್ಲಿ ಹಾರಿ ಸಕ್ಸಸ್ ಆಗಿ ಸಿಕ್ಕಿದರೆ ಆಯಿತು, ನಮ್ಮ ಚಾನ್ಸು. ಒಕ್ಕಲಾದರೂ ಉಳೀತು ಅಂತ ಆಗ್ತದೆ. ಅಂದರೆ ಒಳ್ಳೆ ತಳಿಯ ಒಳ್ಳೆ ಬ್ರೀಡ್ನ ಹುಳಗಳಾದರೆ ನಮಗೆ ತಳಿ ಉಳೀತು ಅಂತ ಆಗ್ತದೆ ಅಷ್ಟೇ ಹೊರತು ಅದರಲ್ಲಿ ಈ ವರ್ಷ ಅದರಲ್ಲಿ ನಮಗೆ ಜೇನುತುಪ್ಪ ಸಿಕ್ಕುವುದು ಸ್ವಲ್ಪ ಕಷ್ಟವೇ.
ತಾ ನೋಡಿ ಇಲ್ಲಿ ರಾಣಿ ಸೆಲ್ ಕಾಣ್ತಾ ಉಂಟು, ಸಣ್ಣದಾಗಿ ಮಾಡಿದೆ ನೋಡಿ. ಇದು ದೊಡ್ಡದು ಮಾಡಿದ್ದು ಸಹ ಉಂಟು, ಅದನ್ನು ನಾವು ಈಗ ಹುಡುಕುವ, ತೋರಿಸ್ತೇನೆ ನಾನು ನಿಮಗೆ. ಅದನ್ನೀಗ ಕಟ್ ಮಾಡಿ ತೆಗಿಲಿಕ್ಕೆ ಉಂಟು ನಾನು, ಅದಕ್ಕಾಗಿ ಈಗ ಓಪನ್ ಮಾಡಿದ್ದು. ಸಾಯಂಕಾಲದ ಹೊತ್ತಾದರೂ ಕೂಡ ಓಪನ್ ಮಾಡಿ ನಿಮಗೆ ತೋರಿಸಿದಾಗ ಆಯಿತು. ಅದನ್ನು ಕಟ್ ಮಾಡಿ ತೆಗೆದು ನನ್ನ ಸಣ್ಣ ಕೋಲನೇ ಉಂಟಲ್ಲಿ ಬೇರೆ ಮೊನ್ನೆ ಪಾಲು ಮಾಡಿದಂಥದ್ದು ಉಂಟು, ಅದಕ್ಕೆ ಅದನ್ನು ಕೊಡಬೇಕು ಅಂತೇಳಿ ಹೊರಟಿದ್ದೇನೆ. ಹಾಗೆ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದಾಗೆ ಆಯಿತು ಅಂತೇಳಿ ಹೊರಟಿದ್ದೇನೆ. ಈ ರೀತಿಯ ವ್ಯವಸ್ಥೆ ಅದರದ್ದು. ಹಾಗಾಗಿ ನಾವು ಈ ರೀತಿಯಾಗಿ ಮಾಡಬೇಕು. ನಾನೇನು ಮಾಡಿದೆ ಅಂತ ಹೇಳಿದರೆ, ಅಲ್ಲಿಂದ ನೋಡಿ ಒಂದು ಎರಡು ಮೂರು ನಾಲ್ಕು ಫ್ರೇಮ್ಗಳನ್ನು ಪಾಲು ಮಾಡಿ ಇಲ್ಲಿಗೆ ಹಿಡ್ಕೊಂಡು ಬಂದೆ. ಅಲ್ಲಿ ಫ್ರೇ ಅಲ್ಲಿ ಬಾಕ್ಸಿನಲ್ಲಿ ಈಗ ನಾಲ್ಕು ಫ್ರೇಮ್ಗಳುಂಟು. ಯಾಕೆಂತ ಹೇಳಿದರೆ ಅಲ್ಲಿ ರಾಣಿಯನ್ನು ವಾಪಸ್ಸು ಹೊಸ ಎರೆಗಳನ್ನು ಮಾಡ್ತದೆ. ಮತ್ತು ಇಲ್ಲಿ ನಾವು ನೋಡಿ, ಇಲ್ಲಿ ನೋಡಿ ತೋರಿಸ್ತೇನೆ ನೋಡಿ, ಕೆಂಪಗಾಗಿದೆ ನೋಡಿ, ಕಾಣ ಕಾಣ್ತದಲ್ಲ ಎಲ್ಲರಿಗೂ ಸಹ. ಇಲ್ಲಿ ನೋಡಿ, ಈಗ ನೋಡಿ ಚೆನ್ನಾಗಿ ಕಾಣ್ತಾ ಉಂಟು. ಇದೀಗ ಹೊರಡ್ತದೆ. ನಾಳೆ ನಾಡಿದಾಗಿ ಒಂದೆರಡು ಮೂರು ದಿವಸ, ಮೂರು ದಿವಸ ಒಳಗೆ ಇದು ಬರ್ತದೆ ಹೊರಗೆ. ಇನ್ನುಂಟಾ ನೋಡಿ ಇಲ್ಲಿ ಈ ಸೈಡಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಅದು ತೋರಿಸಿದ್ದೆಲ್ಲ ನೋಡಿ, ಇಲ್ಲಿ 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 ಉಂಟು ನೋಡಿ, ಇದು ನೋಡಿ ಇಲ್ಲಿ. ಇದೀಗ ಇದನ್ನೀಗ ಏನು ಮಾಡಬೇಕು ಅಂತ ಹೇಳಿದರೆ, ಅದೊಂದು ಇದೊಂದು ಇದು ಎರಡು ತೆಗೆಯೋದು ಒಳ್ಳೆಯದಂತ ಕಾಣ್ತದೆ ನನಗೆ. ಎರಡನ್ನು ಕಟ್ ಮಾಡಿ ತೆಗಿಬೇಕು. ತೆಗೆಯುವ ನಾವು ತೆಗೆದೆವು ಸ್ನೇಹಿತರೆ. ನೋಡಿ ಇಲ್ಲಿ ಉಂಟು ಎರಡನ್ನು ಕೂಡ ನೋಡಿ, ಒಂದು ಸೆಲ್ಲು ಎರಡು ಸೆಲ್ಲು, ಎರಡೂ ಸೆಲ್ಲನ್ನು ಕಟ್ ಮಾಡಿ ತೆಗೆದೆ ನಾನೀಗ. ಅದೊಂದು ಡ್ಯಾಮೇಜ್ ಅದು ಅಲ್ಲಿರೋದು, ಅದನ್ನು ಸರಿ ಮಾಡಿ ಕೊಡು ಕೊಡುವ ನಾವು, ಏನಾದರೂ ಮಾಡುವ ಅದನ್ನು. ಪೆಟ್ಟಿಗೆ ನೋಡಿ ಇಲ್ಲಿ ಇಲ್ಲ, ಈ ರೀತಿಯಾಗಿ ಕಟ್ ಮಾಡಿ ತೆಗೆಯುವಂಥದ್ದು. ಅಂದರೆ ಅದರಿಂದ ಒಂದು ಕಾಲಿಂಚು ಅಂದಾಜಿ ನೋಡಿ ಇಲ್ಲಿ ತೆಗೆದಿದ್ದೇನೆ ನಾನು. ಹೊರಗಿನಿಂದ ಕಟ್ ಮಾಡಿ ತೆಗಿಬೇಕು, ಅದರ ಬುಡದಿಂದ ಕಟ್ ಮಾಡಿ ತೆಗೆಯುವಂಥದ್ದಲ್ಲ. ಅದನ್ನು ಇಟ್ಟುಕೊಳ್ತೇನೆ ಸ್ನೇಹಿತರೆ. ನೋಡಿ ಇಲ್ಲೊಂದು ಸೆಲ್ ಕಾಣ್ತಾ ಉಂಟು ನಿಮಗೆ, ನೋಡಿ ತೋರಿಸ್ತೇನೆ ನೋಡಿ ಇಲ್ಲಿ ಇದು ಇಂಥದ್ದು ಎರಡು ಉಂಟು. ಈಗ ದೊಡ್ಡದನ್ನು ಎರಡು ತೆಗೆದೆ ನಾನು, ಅದು ಸಾಕಿನ್ನೀಗ. ಅಂಥದ್ದು ಎರಡು ಉಂಟು, ದೊಡ್ಡದು ಮಾಡಲಿ ಅದು. ದೊಡ್ಡದು ಮಾಡಿಬಿಟ್ಟು ನಮಗೆ ಆಗ ಸ್ವಲ್ಪ ನಿಧಾನದಲ್ಲಿ ಆದರೆ ಸ್ವಲ್ಪ ಅದು ನಿಲ್ಲುವ ಚಾನ್ಸ್ ಜಾಸ್ತಿ ಉಂಟು, ಅದಿರಲಿ. ಈಗ ನಮಗೆ ಈಗ ಮೂರು, ಇದು ಎರಡು ಸೆಲ್ಲು ಮತ್ತು ಇದೊಂದು ಡ್ಯಾಮೇಜ್ ಆದ ಸೆಲ್ಲು, ಇದು ಡ್ಯಾಮೇಜ್ ಆಗಿದೆ. ಇದನ್ನು ರೌಂಡ್ ಮಾಡಿ ಸರಿ ಮಾಡಿ ಇಟ್ಟರೆ ಆಗ್ತದ ನೋಡ್ತೇನೆ.
ಈ ರೀತಿಯಾಗಿ ಮಾಡಿದೆ ಸ್ನೇಹಿತರೆ. ಸ್ವಲ್ಪ ನೋಡಿ, ಅದರ ಒಳಗೆ ಹುಳ ಕೂಡ ಉಂಟು ನೋಡಿ, ಅರ್ಧ ಸುತ್ತಾಕಿ ಕೂತಂಥದ್ದು ರಾಣಿ ಹುಳ ಅದು. ಸೆಲ್ಲಿನ ಒಳಗೆ ಅದು ದೊಡ್ಡ ದೊಡ್ಡದಾಗಬೇಕಷ್ಟೆ ನೋಡಿ. ಸೂಕ್ಷ್ಮವಾಗಿ ಗಮನಿಸಿ ಹೇಗಿರ್ತದೆ ಅಂತೇಳಿ. ಲಾರ್ವಾವಸ್ಥೆ, ಹುಳದ ಲಾರ್ವಾವಸ್ಥೆ ನೋಡಿ ಈ ರೀತಿಯಾಗಿ ಇರುವಂಥದ್ದು. ಮರಿ ಹುಳಗಳು ಕೂಡ ದೊಡ್ಡದಾಗುವಾಗ ಹೀಗಿರ್ತದಲ್ಲ, ಅದೇ ಪ್ರಕಾರ ಲಾರ್ವಾವಸ್ಥೆಯಲ್ಲಿ ಉಂಟು ನೋಡಿ ಹುಳ. ಇದು ಹುಳ, ಅದಕ್ಕೆ ಜೇನು ಹುಳ ಅಂತ ಹೇಳುದು. ಈ ರೀತಿಯಾಗಿ ಹುಳಗಳಾಗಿ ಮತ್ತೆ ನೊಣ ಆಗುದು ನೋಡಿ, ರೆಕ್ಕೆ ಬಂದು ಹೊರಗೆ ಬಂದ ಮೇಲೆ. ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಆದ್ದರಿಂದ ಹುಳ ಅಂತ ಹೇಳಿದರು ನೊಣ ಅಂತ ಹೇಳಿದರು ತಪ್ಪೇನಿಲ್ಲ ಅಂತೇಳಿ. ಮೆಲ್ಲ ಕೊಡುವ ನಾವು, ಆಗುದಿದ್ರೆ ಮಾಡುದಿದ್ರೆ ಮಾಡ್ತದೆ. ಹಾಗೆ ಇಲ್ಲಿಗೆ ಕೊಟ್ಟು ಬಿಡುವ. ಈ ರೀತಿಯಲ್ಲಿ ನೇತಾಡಿಸಬೇಕು ಮೆಲ್ಲ ಹೀಗೆ. ಹಾಂ ಹಾಂ ಹೀಗೆ ಇಟ್ಟು ಬಿಡ್ತೇನೆ, ಇರಲಿ. ಇನ್ನು ನಾವು ಇದೆರಡು ಸೆಲ್ ಉಂಟು ನೋಡಿ. ಇದನ್ನೀಗ ಅಲ್ಲಿ ನಾನಾಗ ಹೇಳಿದೆಲ್ಲ ಸಣ್ಣ ಕೋಲನುಂಟು ಅಂತೇಳಿ ಅದಕ್ಕೆ ಕೊಡುವ. ಅಲ್ಲಿ ಕಾಣುವಂತಹ ಬಾಕ್ಸಿಗೆ ಆಗಬೇಕು ಅಂತ ಕಾಣ್ತದೆ. ಯಾವುದೋ ಒಂದು ಬಾಕ್ಸಿಗೆ ಸೆಲ್ಲನ್ನು ಕೊಟ್ಟಿದ್ದೇನೆ ನಾನು. ಇದಕ್ಕೆ ಕೊಟ್ಟಿದ್ದೇನಾ ಇಲ್ವಾ ನೋಡುವ. ನಮಗೆ ಒಂದು ಫ್ರೇಮ್ ಆದರೆ ಒಂದು ಫ್ರೇಮು, ಎರಡು ಫ್ರೇಮ್ ಆದರೆ ಎರಡು ಫ್ರೇಮು. ನಮಗೆ ಎಷ್ಟು ಫ್ರೇಮು ಸಿಕ್ಕಿದ್ರೂ ಅಡ್ಡಿಲ್ಲ. ಈ ವರ್ಷ ಆಗ ಈ ವರ್ಷಕ್ಕೆಲ್ಲ ಇದ್ದರೆ ಬರುವ ವರ್ಷಕ್ಕಾಗ್ತದೆ ಕಾಲೋನಿಗಳು, ಜಾಗ್ರತೆ ಇಟ್ಟುಕೊಂಡ್ರೆ. ಆದ್ದರಿಂದ ಆದಷ್ಟು ನಾವು ಪ್ರಯತ್ನವನ್ನು ಮಾಡುವಂಥದ್ದು ನೋಡಿ. ಹ್ಞೂ ಸಣ್ಣದಿದ್ದ ಕಾರಣ ಇದಕ್ಕೆ ಫೀಡಿಂಗ್ ಸಹ ಕೊಟ್ಟಿದ್ದೇನೆ. ಇದರಲ್ಲಿ ಒಂದೇ ಫ್ರೇಮ್ ಇರೋದು, ಮತ್ತೊಂದು ಫ್ರೇಮು, ಮತ್ತೊಂದು ಇದು ಮೇಣದ ಹಾಳೆಯನ್ನು ಕೊಟ್ಟಿರುವಂಥದ್ದಲ್ಲಿ ಸೈಡಲ್ಲಿ ಕಾಣ್ತದೆ. ಸ್ವಲ್ಪ ಅದನ್ನು ಬಿಳಿ ಮಾಡಿದೆ ನೋಡಿ. ನೋಡಿ, ನಾವೀಗ ಮೆಲ್ಲಗೆ ಇದನ್ನು ಏನು ಮಾಡಬೇಕು ಅಂತೇಳಿ ಸರಿಸುವ. ಅದು ಇದನ್ನು ನಾವು ಫ್ರೇಮ್ ಎತ್ತಿ ನೋಡಲಿಕ್ಕೆ ಹೋಗೋದು ಬೇಡ, ಏನಾಗಿದೆ ಅಂತ ಹೇಳಿ. ಇದು ಇದನ್ನೊಂದು ಕೊಟ್ಟು ಬಿಡುವ ಅಷ್ಟೇ. ಹ್ಞೂ ಮತ್ತೊಂದು ನಾಲ್ಕು ದಿವಸ ಕಳೆದು ನೋಡಿದರೆ ಆಯಿತು, ಸೆಲ್ಲಿಂದ ರಾಣಿ ಹೊರಗೆ ಬಂದಿದ, ಏನಾಗಿದೆ, ಹುಷಾರುಂಟಾ ಅಂತ ಹೇಳಿ. ಈ ರೀತಿಯಾಗಿ ಇಟ್ಟು ಬಿಡುವ, ಸಾಕು. ಆಮೇಲೆ ಮುಚ್ಚುವಂಥದ್ದು ಮೆಲ್ಲಗೆ ಮುಚ್ಚಳ ಹಾಕಿ ಬಿಡುವ, ಅಷ್ಟೇ ಕೆಲಸ. ಅದರಲ್ಲಿ ಒಂದು ನೊಣ, ಒಂದು ಫ್ರೇಮ್ ನೊಣವನ್ನು ಇಟ್ಟಿದ್ದೇನೆ ನಾನು. ಅದು ಯಾಕೆ ಅಂತ ಹೇಳಿದರೆ, ಕುಟುಂಬವನ್ನು ಕೊಡುವಾಗ ಹಗಲು ಹೊತ್ತಿನಲ್ಲಿ ಕೊಂಡೋಗ್ತಾರೆ ಕೆಲವು ಸಲ ನಮ್ಮ ಸ್ನೇಹಿತರು. ಹಗಲು ಕೊಡಿ ಅಂತ ಹೇಳ್ತಾರೆ. ಹಗಲು ಕೊಡಿ ಅಂತ ಹೇಳುವಾಗ ನಮಗೆ ಆ ರೀತಿ ಮಾಡದೆ ಅನಿವಾರ್ಯ ಇಲ್ಲ. ಯಾಕಂತೇಳಿದರೆ ಹೊರಗೆ ಹೋದಂಥ ಹುಳಗಳು ಗೂಡಿಗೆ ಬಂದು ಗೂಡನ್ನು ಅರಸುವಾಗ ಅಲ್ಲಿ ಗೂಡಲ್ಲಿ ನೊಣಗಳಿಲ್ಲದೆ ಇದ್ದರೆ ಕಷ್ಟ ಆಗ್ತದಲ್ಲ. ಹಾಂ ನೋಡಿ, ಇಲ್ಲಿ ಕೊಟ್ಟಿದ್ದೇನೆ, ಇದಕ್ಕೆ ಕೊಟ್ಟಿದ್ದೇನೆ ಸೆಲ್ಲನ್ನು. ಏನಾಗಿದೆ ಗೊತ್ತಿಲ್ಲ, ಈಗ ನೋಡೋದು ಬೇಡ, ಹಾಗೆ ಮುಚ್ಚಿಬಿಡ್ತೇನೆ.
ಗೂಡನ್ನು ಅರಸಿ ಬರುವಾಗ ಅಲ್ಲಿ ಗೂಡಿರೋದಿಲ್ಲ ನೋಡಿ. ಒಂದು ಫ್ರೇಮ್ ಆದರೆ ಇಟ್ಟರೆ ಅದಕ್ಕೆ ಮತ್ತೆ ರಾಣಿ ಸೆಲ್ಲನ್ನು ಕೊಟ್ಟರೆ ಅವು ರಾಣಿಯನ್ನು ಮಾಡಿಕೊಂಡು ಅದು ಅಭಿವೃದ್ಧಿ ಆದರೆ ಸಿಕ್ಕಿದರೆ ನಮಗೆ ಒಳ್ಳೆಯದಾಗ್ತದೆ. ಆ ಥರ ಕೆಲವು ಸಲ ಸಿಕ್ಕೋದಿಲ್ಲ, ಹೊರಗೆ ಹೋದವು ಸೀದಾ ಹೋಗ್ತವೆ. ಹಾಗೆ ಹೋದರೆ ಹೋಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ನೋಡಿ ಹಾರ್ತಾ ಉಂಟು ನೊಣಗಳು, ನೋಡಿ ಹಾರ್ತಾ ಉಂಟು. ಈಗ ಇದಕ್ಕೆ ಕೊಡುವ ನಾವು, ಇದಕ್ಕೆ ಸೆಲ್ಲನ್ನು ಕೊಡುವ. ಮತ್ತು ಅವುಗಳು ಮಾಡಿದಂಥ ಹಾಂ ಇದರಲ್ಲಿ ಸಹ ಒಂದು ಉಂಟು ನೋಡಿ, ಇದು ಸಹ ಹಾಗೆ, ಇದು ಸಹ ಅದೇ ವಿಷಯ. ಹ್ಞೂ ಹ್ಞೂ ಫೀಡಿಂಗನ್ನು ಇಟ್ಟಿದ್ದೇನೆ, ಫೀಡಿಂಗ್ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾವು ರಾಣಿ ಸೆಲ್ಲನ್ನು ಕೊಡುವ. ಎಲ್ಲಿ ಕೊಡುವಂಥದ್ದು ಬೀಳಬಾರ್ದು ನೋಡಿ. ಹ್ಞೂ ಇದಕ್ಕೆ ಮೆಲ್ಲಗೆ ಒಂದು ಫ್ರೇಮು, ಈ ಕೊಟ್ಟಂಥ ಫ್ರೇಮನ್ನು ಈಚೆ ಇಟ್ಟು ಇದನ್ನು ಮೇಣದಾಳದ ಈಚೆ ಇಡುವ, ಇದನ್ನು ಆಚೆ ಕಡೆ ಇಡುವ. ಹೀಗೆ ಸ್ವಲ್ಪ ಆಚೆ ಇಟ್ಟು ಮೇಣದ ಇದನ್ನು ಇಲ್ಲಿ ಇಲ್ಲಿ ಕೊಡುವ, ಪಕ್ಕದಲ್ಲಿ ಕೊಡುವ, ಹೀಗೆ ಹೀಗೆ ಕೊಡುವ. ಕೊಟ್ಬಿಟ್ಟು ರಾಣಿ ಸೆಲ್ಲನ್ನು ಇಟ್ಟು ಬಿಡುವ ನೋಡಿ ಈ ಥರ. ಹಾಂ, ಹೀಗೆ ಇಡುವ. ರಾಣಿ ಹೊರಗೆ ಬಂದರೆ ಆಯಿತು, ಆದಷ್ಟು ಬೇಗ ಬಂದರೆ ಒಳ್ಳೆಯದಲ್ವ. ಆ ಥರ ಕೊಟ್ಟು ಬಿಡುವ, ಸಾಕು. ಈ ರೀತಿಯಾಗಿ ನಾವು ಕೆಲಸವನ್ನು ಮಾಡುವಂಥದ್ದು ಸ್ನೇಹಿತರೆ. ಮತ್ತು ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಏಕದಂ ಪಾಲಾಗುವಂಥದ್ದು, ಅದೇ ವಿಷಯವನ್ನು ನಾವು ನೋಡಲಿಕ್ಕಿರುವಂಥದ್ದು, ಅದನ್ನೇ ನಾನು ಇಲ್ಲಿ ತೋರಿಸಿದಂಥದ್ದು. ಆಮೇಲೆ ಹೊಸ ಎರೆಗಳನ್ನು ಕಟ್ಟುವಂಥದ್ದು, ಮೇಣದ ಹಾಳೆ ಕೊಡುವಂಥದ್ದು, ಇದೆಲ್ಲ ಇರ್ತದೆ ಡಿಸೆಂಬರ್ ಜನವರಿಯಲ್ಲಿ ಇರ್ತದೆ. ಆದ್ದರಿಂದ ಅದರದ್ದು ಅದರ ಕಡೆಗೆ ನಾವು ಗಮನ ಕೊಡಬೇಕು. ಅದರ ಎಡೆಯಲ್ಲಿ ಹಳೆ ಬಾಕ್ಸುಗಳು ಅಂತಾದರೆ ಅದಕ್ಕೆ ಇದು ಎಂಥದ್ದು ಹೇಳಿದರೆ ಅಡಿಯಲ್ಲಿ ಇದಿರ್ತದೆ, ಓಡು ಹುಳದಾಗಿರುವಂಥದ್ದು, ಚಿಟ್ಟೆ ಹುಳ ಎಲ್ಲ ಇರ್ತದೆ. ಅದನ್ನು ಅಡಿ ಹಲಿಗೆಯನ್ನು ಕೂಡ ಕ್ಲೀನ್ ಮಾಡಬೇಕು. ಹಾಗೆ ಇಲ್ಲೊಂದು ನಂದು ದೊಡ್ಡ ಕಾಲೋನಿ ಒಂದು ಉಂಟು, ಅದನ್ನು ನಿಮಗೆ ತೋರಿಸಿ ಈ ವಿಡಿಯೋವನ್ನು ಕೊನೆಗೊಳಿಸ್ತೇನೆ ಇವತ್ತಿದ್ದು. ಹಾಗೆ ಇನ್ನೊಂದು ಸಲ ನಾವು ಬೇರೆ ವಿಷಯದಲ್ಲಿ ವಿಡಿಯೋ ಮಾಡುವ. ಓ, ಅಲ್ಲಿ ಉಂಟು ನೋಡಿ, ಬಾಕ್ಸಲ್ಲಿ ಉಂಟು. ಈಗ ಅದನ್ನು ಈಗ ತೋರಿಸ್ತೇನೆ, ಮೆಲ್ಲಗೆ ತೆಗಿತೇನೆ, ತೆಗೆದು ತೋರಿಸ್ತೇನೆ. ಒಳ್ಳೆ ಹುಷಾರುಂಟು ಅದು, ಕಳೆದ ವರ್ಷದ ಕಾಲೋನಿ ಅದು ನಂದು. ಹಾಗೆ ಇದನ್ನು ಈ ವರ್ಷ ಇದನ್ನು ಡಿವೈಡ್ ಮಾಡಲಿಲ್ಲ ನಾನು, ನೋಡಿ ಇಲ್ಲಿ ಈ ವರ್ಷ ಡಿವೈಡ್ ಮಾಡಲಿಲ್ಲ ನೋಡಿ, ಸ್ವಲ್ಪ ಗೇಟ್ ತೆಗೆದಿಟ್ಟಿದ್ದೇನೆ ಅಷ್ಟೇ. ಇನ್ನು ಒಳಭಾಗದಲ್ಲಿ ಹೇಗೆ ಉಂಟು ಅಂತ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ಇದರಲ್ಲಿ ಎರಡು ಸೂಪರನ್ನು ಕೊಟ್ಟಿದ್ದೇನೆ ನಾನು ನೋಡಿ.
ನೋಡಿ, ಇದು ಬ್ರೂಡು, ಇದು ಒಂದು ಸೂಪರು, ಸ್ವಲ್ಪ ಎತ್ತರ ಜಾಸ್ತಿ ಉಂಟು. ಇದು ಎರಡನೇ ಸೂಪರು. ಇದು ಗಾಳಿ ಆಡುವುದಕ್ಕೋಸ್ಕರ ವೆಂಟಿಲೇಟರ್, ವೆಂಟಿಲೇಟರ್ ಸಾಕಾಗೋದಿಲ್ಲ ಅಂಥೇಳಿ ಹೈಟ್ ಮಾಡಿ ಕೊಟ್ಟಂಥದ್ದು. ಈ ರೀತಿಯಾಗಿ ನೊಣಗಳು ಕೂತಿದೆ. ಇದು ಫೀಡಿಂಗ್ ಬೇಡ, ಇನ್ನು ಫೀಡಿಂಗ್ ಬೇಡ, ಇದು ಅವತ್ತಿಟ್ಟದ್ದು ಹಾಗೆ ಉಂಟಷ್ಟೆ, ಇದು ಬೇಕು ಅಂತ ಇಲ್ಲ, ಇದನ್ನು ತೆಗೆದು ಬಿಡುವ. ಇದನ್ನು ಪೂರ್ತಿ ತೆಗೆಯುವುದಿಲ್ಲ ಸ್ನೇಹಿತರೆ ನಾನು. ಇದೊಂದು ಸೂಪರು ಖಾಲಿ ಚೌಕಟ್ಟು ತೆಗಿತೇನೆ. ಅಲ್ಲೊಂದು, ಓ ಇಲ್ಲೊಂದು ಇದು ಕೊಟ್ಟಿದ್ದೇನೆ, ಸೂಪರ್ ಕೊಟ್ಟಿದ್ದೇನೆ ಅಲ್ವಾ. ಏನಾಗಿದೆ ನೋಡು, ಏನಾದರೂ ಉಂಟಾ ಅದರಲ್ಲಿ ಇಲ್ವಾ? ಡಿಸೆಂಬರ್ನಲ್ಲೀಗ ಅದರಲ್ಲಿ ಒಂದು ಬಾಕ್ಸಲ್ಲಿ ಜೇನು ಮಾಡಿತ್ತು ನೋಡಿ. ಇಲ್ಲ, ಇದರಲ್ಲಿ ಏನಿಲ್ಲ, ಇನ್ನೊಂದರಲ್ಲೂ ಇಲ್ಲ, ತಯಾರಿ ಮಾಡ್ತಾ ಉಂಟಷ್ಟೇ. ನಾನು ಓಡು ಹುಳು ಅಂತೇಳಿ ನಿಮಗೆ ಆಗೊಂದು ವಿಷಯ ಹೇಳಿದೆ, ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ ನಾನು. ನೋಡಿ ಇಲ್ಲಿ, ನೋಡಿ ಇಲ್ಲಿ ಈ ಹುಳ ಇದಿರ್ತದೆ, ಇದು ತುಂಬ ಇರ್ತದೆ ಇದು, ಅದನ್ನು ತೆಗಿಬೇಕು ನೋಡಿ. ಇದು ಇದು ಸಹ ಉಪದ್ರಕಾರಿ ನೊಣಕ್ಕೆ. ತೆಗೆಯುವ. ಈ ರೀತಿಯಲ್ಲಿ ಸ್ನೇಹಿತರೆ ನಾವು ನೋಡಿಕೊಳ್ಳುವಂಥದ್ದು. ಆದರೂ ಕೂಡ ಕೆಲವು ಸಲ ಪರಮೋಶಿಯಲ್ಲಿ ಓಡ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಸಿಕ್ಕಿದರೆ ಜೇನುತುಪ್ಪ ಸಿಕ್ಕಿದರೆ ಚೆನ್ನಾಗಿ, ಆದರೆ ಎಲ್ಲ ನಮ್ಮ ಚಾನ್ಸು ಸಂತೋಷ ಆಗ್ತದೆ. ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೀನಿ. ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರ.